ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ವಿಚಾರನ ಹೇಳ್ತೀನಿ. ಯಾವುದೇ ಹೇಳಿದ್ರು ಸಿಂಪಲಾಗಿ ಹೇಳಿರ್ತೀನಿ, ದಯವಿಟ್ಟು ಅಪಾರ್ಥ ಮಾಡ್ಕೊಂಬೇಡಿ. ಸುಮಾರು ಔಷಧಿಗಳು ಇದ್ದಾವೆ ನಮ್ಮ ಹತ್ರ, ಅದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ ಒಂದೊಂದೇ ಒಂದೊಂದೇ ಒಂದೊಂದೇ. ಸುಮ್ಮನೆ ಪುರಾಣ ಹೇಳ್ಕೊಂಡು ಹೆಂಗೆ ಬಂತು ಹೆಂಗೆ ಮಾಡ್ತು ಅನ್ನೋವಂಥದ್ದು ಬೇಡ. ಬಂದಿರತಕ್ಕಂಥ ಕಾಯಿಲೆಯನ್ನು ನಾವು ಹೆಂಗೆ ವಾಸಿ ಮಾಡ್ಕೊಬೇಕು, ಹೇಗೆ ವಾಸಿ ಮಾಡ್ಕೊಬೇಕು, ಇದನ್ನು ತಿಳ್ಕೊಳ್ಳಿ. ದಯವಿಟ್ಟು ಸಹಕಾರ ಕೊಡಿ ನಾನು ಹೇಳೋ ಮಾತಿಗೆ. ಹೆಂಗೆ ಬಂತು ಅಂತ ಗೊತ್ತೇ ಆಗಲ್ಲ ಅದು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅದು ಸುಮ್ಮನೆ ಅವೆಲ್ಲ ತಿಪ್ಪೆ ಸಾರ್ಸೋ ಮಾತು ಆಡಬಾರ್ದು, ನಾನು ಆಡಲ್ಲ. ಬಟ್ ಬಂದಿರತಕ್ಕಂಥ ಕಾಯಿಲೆಗಳನ್ನು ಹೇಗೆ ನಾವು ಕ್ಲಿಯರ್ ಮಾಡ್ಕೊಬೇಕು, ವಾಸಿ ಮಾಡ್ಕೊಬೇಕು ಅಂತ ಅನ್ನೋದನ್ನ ಮನವರಿಕೆ ಮಾಡ್ಕೊಂಬಿಡಿ, ಸರೋಗುತ್ತೆ. ನಿಮ್ಗೆ ಯಾವುದೇ ಕಾಯಿಲೆಗೆ ಆಗಲಿ ದಯಮಾಡಿ ಆಯುರ್ವೇದವನ್ನು ಅಳವಡಿಸ್ಕೊಳ್ಳಿ. ಯಾವುದೇ ಆಗಲಿ, ಎಲ್ಲೇ ಆಗಲಿ, ಯಾರನ್ನೇ ಆಗಲಿ, ನಮ್ಮನ್ನೇ ಅಂತಲ್ಲ. ಇವತ್ತು ಪ್ರತಿಯೊಂದಕ್ಕೂ ಕಾರಣ ನೋಡಿ, ಕಾಯಿಲೆಗಳು ನಮಗೆ ಬರ್ತಕ್ಕಂಥದ್ದು ಕಾರಣನೇ ಇಂಪಾರ್ಟೆಂಟಾಗಿ ಯಾಕೆ ಬಂತು ಅನ್ನೋದು ಬೇಡ, ಯಾಕೆ ಬಂತು ಅದೊಂದೇ ಸಿಂಪಲ್ಲು, ಇನ್ನೇನು ಇಲ್ಲ. ಯಾಕೆ ಬಂತು ಆ ಬರೋ ಕಾರಣ ಒಂದೇ. ಮೊದಲು ತಾಯಂದಿರುಗಳು ಮಕ್ಕಳಿಗೆ ಔಷಧಿ ಕೊಟ್ಟು ಅದನ್ನು ಪರಿಹಾರ ಮಾಡೋರು, ಆಗಲೇ ಈಗ ಮಾಡ್ತಾ ಇಲ್ಲ. ಅದೇನು ಕಾರಣ ಅಂದರೆ ಪ್ರತಿಯೊಂದಕ್ಕೂ ನಮಗೆ ಹೊಟ್ಟೆನೇ ಕಾರಣ. ಹೊಟ್ಟೆ, ನಮ್ಮ ಹೊಟ್ಟೆ ಕುಲ್ಗೆಟ್ಟೋಗಿರ್ತದೆ, ಕುಲ್ಗೆಟ್ ಕಸ ಎದ್ದೋಗಿರ್ತದೆ, ಒಳಗಡೆ ಗಲೀಜು ತುಂಬ್ಕೊಂಬಿಟ್ಟು ಭಯಂಕರ ಬ್ಯಾಕ್ಟೀರಿಯಾಗಳು ಬೆಳೀತಾ ಇರ್ತವೆ. ಲ್ಯಾಟ್ರಿನ್ಗೆ ಹೋಗೋಕ್ಕಾಗಲ್ಲ, ಒಳಗಡೆ ಬ್ಯಾಕ್ಟೀರಿಯಾಗಳು ನಮ್ಮ ಮಲ ಬರಬೇಕು ಅಂದರೆ ಹೊರಗಡೆ 7 ದಿವಸ ಬೇಕು, 5ರಿಂದ 7 ದಿವಸ ಬೇಕು. ಅಷ್ಟೊತ್ತಿಗೆ ಕೊಳತೋಗ್ಬಿಟ್ಟಿರ್ತದೆ ಎಲ್ಲ, ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗೋಗಿರ್ತವೆ. ಅದರಿಂದ ನಾವು ಹೊಟ್ಟೆಯನ್ನು ಶುದ್ಧಿ ಮಾಡ್ಕೊಬೇಕು. ಹೊಟ್ಟೆಯನ್ನು ಶುದ್ಧಿ ಮಾಡ್ಕೊಂಡಾಗ ನಮ್ಮ ಕಾಯಿಲೆಗಳು ಯಾವೂ ಬರೋಲ್ಲ. ದಯಮಾಡಿ ತಾಯಂದಿರು ಮಕ್ಕಳಿಗೆಲ್ಲ ಬೇದಿಗಳ್ಗೆ ಹಾಕಿ, ದೊಡ್ಡವ್ರಿಗೂ ಹಾಕಲಿ, ನೀವು ಹಾಕೊಳ್ಳಿ. ನಿಮ್ಮ ರೋಗಗಳು ಬರೋದಕ್ಕಿಂತ ಮುಂಚೆ ಇದನ್ನು ಫಾಲೋ ಅಪ್ ಮಾಡಿ. ಏನೂ ಆಗಲ್ಲ, ಮನುಷ್ಯ ಏನೂ ಆಗಲ್ಲ. ಬೇದಿ ತಗೊಳೋದ್ರಿಂದ ನಿಮ್ಮ ಹೊಟ್ಟೆನ ನೀವು ಸರಿ ಮಾಡ್ಕೊಳ್ಳಿ. ಹೊಟ್ಟೆ ಕೆಟ್ಟಾಗಲೇ, ಬ್ಲಡ್ ಕೆಟ್ಟಾಗಲೇ ಪ್ರತಿಯೊಂದು ಕಾಯಿಲೆನೂ ಬರೋದು. ವೈದ್ಯಕೀಯವಾಗಿ ನೀವೇ ನೋಡ್ಬೋದು, ಹೊಟ್ಟೆ ಕೆಟ್ಟೋಗಿರ್ತದೆ. ಆ ಕೆಟ್ಟೋಗಿರೋ ಹೊಟ್ಟೆನ ಸರಿ ಮಾಡ್ಕೊಬೇಕು ಅಂದರೆ ನೋಡಿ, ಇಲ್ಲಿ ಬೇದಿ ಸೊಪ್ಪಿದೆ, ಹಲವಾರು ರೀತಿಗಳಿದ್ದಾವೆ. ಹಳ್ಳೆಣ್ಣೆ ಕುಡಿಬೋದು, ತುಪ್ಪ ಕುಡಿಬೋದು. ಇದು ಬೇದಿ ಸೊಪ್ಪು ಇಷ್ಟು ಮಸಪ್ಪು ಮಾಡ್ಕೊಂಡು ತಿಂದರೆ ಸಾಕು, ಮಸಪ್ನಳಿಗೆ ಹಾಕೊಂಡು ತಿಂದರೆ ಸಾಕು, ಮನೆಯವ್ರಿಗೆ ಎಲ್ಲರಿಗೂ ಬೇದಿ ಆಗುತ್ತದೆ. ಆ ಬೇದಿ ಆಗಲಿ ಸಾಕು, ಏನೂ ಆಗಲ್ಲ. ಆಯಿತಾ, ಸರಿ ಆಯ್ತಾ, ಮಜ್ಜಿಗೆ ಅನ್ನ ಉಂಡ್ರೆ ಆಯಿತು, ಇಲ್ಲ ಬಿಸಿ ನೀರು ಕುಡಿದ್ರೆ ಆಯಿತು. ಅದರಿಂದ ದಯಮಾಡಿ ಹೊಟ್ಟೆನ ಸರಿ ಮಾಡ್ಕೊಳ್ಳಿ, ನಿಮ್ಮ ಕಾಯಿಲೆಗಳೆಲ್ಲ ಪಕ್ಕಾ ವಾಸಿ ಆಗ್ತವೆ ಸ್ನೇಹಿತರೆ, ಇನ್ನೇನಿಲ್ಲ. Okay, thank you, thank you, thank you.